ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು Mahindra Verito, Mahindra Verito white colour ತಾನೆ ಇದು?
ಹಾಂ, ವೆರಿಟೋ, ಮಹೇಂದ್ರ Verito ಅಂತ. ಹೌದು sir. ಹಾಂ, ಅದು 2012 ಸರ್.
12 ಮಾಡಲಿದು.
ಅದನ್ನು ಥರ್ಡ್, ಹಾಂ, ಥರ್ಡ್ ಓನರು.
ಹಾಂ
ಅದೂ ಗುಡ್ ಕಂಡೀಷನ್ ಐತೆ sir.
ಹಾಂ
Power window, central lock, AC.
ಹ್ಞೂ
ಅದನ್ನು ಟೈರ್ ಒಂದು 70% ಟೈರ್ ಇದೆ ನಾಲ್ಕು.
ಹಾಂ
ಮತ್ತು ಗಾಡಿ 2012 ಸರ್. ಅದು ಒಂದು ಎರಡು ಹೇಳಿದೆ ಸರ್, ಏನೋ ಒಂದು 80 ತನಕ ಬಂದರೆ ಕೊಡೋಣ ಸರ್.
12 ಮಾಡಿ. ಇದು ಗಾಡಿದ ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ರನ್ನಿಂಗ್ ಇದೆ ಸರ್. ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ ಸರ್ ಅದರದ್ದು.
ಹಾಂ ಹಾಂ
Mahindra Verito. ಅದು ಇನ್ಸೂರೆನ್ಸ್ ಕಟ್ಟಿ ಕೊಡೋಣ ಅಂದರೆ 180 ಕೊಡೋಣ ಸರ್. ಇಲ್ಲಾಂದರೆ ಇನ್ಸೂರೆನ್ಸ್ ಅವರೇ ಕಟ್ಕೊತಾರೆ ಅಂದರೆ ಏನೋ ಒಂದು 175 ಕೊಡೋಣ.
175.
ಹಾಂ
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು?
ಸರ್, ಅದು 5 ಸೀಟರ್ ಸರ್ ಅದು.
ಹಾಂ
ಮ್ಯೂಸಿಕ್ ಸಿಸ್ಟಮ್ ಐತೆ, AC ಐತೆ, ಸೆಂಟ್ರಲ್ ಲಾಕ್ ಐತೆ ಸರ್.
ಹ್ಞೂ ಹ್ಞೂ
ಸೀಟ್ ಅದು ಒಳ್ಳೆಯ ರೆಗ್ಸಿನ್ ಸೀಟ್ ಐತೆ.
ಹ್ಞೂ
ಗಾಡಿನೂ ಗುಡ್ ಕಂಡೀಷನ್.
ಪವರ್ ವಿಂಡೋ ಬರ್ತದಲ್ವಾ?
20, ಹಾಂ, ಪವರ್ ವಿಂಡೋ ಬರ್ತದೆ ಸರ್.
ಫ್ರಂಟ್
ಮೈಲೇಜ್ 20, ಸುಮಾರು 25 ತನಕ ಮೈಲೇಜ್ ಬರ್ತದೆ ಸರ್ ಅದಕ್ಕೆ. ಡೀಸೆಲ್ ವರ್ಷನು. ಹಾಂ ಸರ್, ಹಾಂ ಸರ್.
ಡೀಸೆಲ್ ವರ್ಷನ್ ಇದು? 25 ಬರ್ತದೆ ಮೈಲೇಜು?
ಹಾಂ, 25 ತನಕ ಬರ್ತದೆ ಸರ್.
ಹೌದಾ?
ಹಾಂ.
ವೆರಿಟೋ ಟೈರ್ಗಳು?
ಟೈರ್ಗಳು ಒಂದು 70% ಐತೆ ಸರ್.
ಇದೆಲ್ಲಿ ಗಾಡಿ ಇರೋದು ಲೊಕೇಶನ್?
ಇದೂ ಬೀದರ್ ಡಿಸ್ಟಿಕ್, ಹುಮ್ನಾಬಾದ್ ತಾಲೂಕು ಸರ್.
ಇದಕ್ಕೆ ಎಷ್ಟು ಹೇಳ್ತೀರಾ ವೆರಿಟೋಗೆ ಅಮೌಂಟು?
ಅದು 175 ಫೈನಲ್ ಮಾಡೋಣ ಸರ್. ನಿಮ್ಮ ಚಾನಲಿಂದ ಬಂದರೆ ಮತ್ತೊಂದು 5 ಕಮ್ಮಿ ಮಾಡಿ 170 ಕೊಡೋಣ.
170 ಕೊಡ್ತೀರಾ ನಮ್ಮ ಕಡೆಯಿಂದ ಬಂದರೆ?
ಹಾಂ ಹಾಂ ಸರ್.
ಕೋಟಿಂಗ್ ಎಷ್ಟಿರೋದು ಇದು?
ಸರ್, ಅದು ಬಂಪರ್ ಟಚಪ್ ಆಗಿದೆ ಸ್ವಲ್ಪ, ಬಾನಟ್ ಟಚಪ್ ಆಗಿದೆ.
ಹಾಂ
ಅಂದರೆ ಕಲರ್ ಮಾಡಿದೆ ಸರ್, ಎಲ್ಲ ಹುಡುಗರು ಗೀಚ್ ಬಿಟ್ಟಿದ್ರು, ಸ್ವಲ್ಪ ಟಚಪ್ ಮಾಡಿದೆ ಅಷ್ಟೇ.
ಹಾಂ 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 ಹಾಂ
ಗಾಡಿ ಎಲ್ಲ ಒರಿಜಿನಲ್ ಪೇಂಟು, ಒರಿಜಿನಲ್ ಸರ್ ಗಾಡಿನೂ.
ಹಾಂ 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 ಹೌದಾ?
ಟಚ್ ಅದು ಏನಿಲ್ಲ ಸರ್.
ಈಗ 170 ಫೈನಲ್ ನಮ್ಮ ಕಡೆಯಿಂದ ಬಂದರೆ ಕೊಡ್ತೀರಾ?
ಹೌದು. ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
Okay
ನಮ್ಮ ಕಡೆಯಿಂದ ಬಂದರೆ ನೀವು ಅಷ್ಟೇ ಮಾಡಿಕೊಡಿ.
okay sir, okay sir.
Thank you.
Okay.